ಮತ್ತು ನಿಮ್ಮ ಮುಂದೆ ಬರ್ತಿದ್ದೀನಿ ಒಂದು ಹೊಸ ವಿಚಾರದೊಂದಿಗೆ. ಹೊಸ ವಿಚಾರ ಅಂದ್ರೇನು, ಡೈಲಿ ನಾವೇನು ಫುಡ್ ಅಥವಾ ನಮ್ಮ ಒಂದು ಆ್ಯಕ್ಟಿವಿಟಿ ಏನಿರ್ತೈತಿ ಅದ್ರ ಜೊತೆಗೆ ಹೊರಗಡೆದು ಫುಡ್ ಬಗ್ಗೆ ನಾನು ಇನ್ಮೇಲಿಂದ ವಿಡಿಯೋ ಮಾಡ್ತೀನಿ. ದಯವಿಟ್ಟು ನೀವು ಇಲ್ಲಿವರೆಗೆ ಏನು ನನಗೆ ಸಪೋರ್ಟ್ ಮಾಡಿರಿ, ಹೀಗೆ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಎಣ್ಣೆ ಹಾಕಿದೆ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಈಗ ಶೇಂಗಾ ಮಿಕ್ಸ್ ಮಾಡೋಣ ಅಂತೀವಿ. ಸೊ ಶೇಂಗಾ ಹಾಕಂತೀನಿ. ಸೊ ಸ್ವಲ್ಪ ಇದನ್ನು ಈಗ ಸಾಸಿವೆ, ಜೀರಿಗೆ, ಜೊತೆಗೆ ಒಂದಿಷ್ಟು ಉದ್ದಿನಬೇಳೆ, ಇದೆಲ್ಲ ಆದಮೇಲೆ ಈರುಳ್ಳಿ, ಹಾಗೆ ಈಗ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಉತ್ತರ ಕರ್ನಾಟಕ ಕಡೆ ಈ ಥರ ರೊಟ್ಟಿ ಜಾಸ್ತಿ. ಯಾಕಂದರೆ ಉಳಿದಿರೋ ರೊಟ್ಟಿನ ಸೊ ಈ ಥರ ಒಗ್ಗರಣೆ ಮಾಡಿ ತಿನ್ನೋದು ಜಾಸ್ತಿ. ಇದೊಂಥರ ಕ್ರಿಸ್ಪಿ, ಒಂಥರ ನಿಮ್ಗೆ ಅದು ಏನದು ಅವಲಕ್ಕಿ ಥರನ ಅನ್ಸುತ್ತೆ ನಿಮ್ಗೆ ಫೀಲ್. ಈಗ ಸ್ವಲ್ಪ ಟೊಮೆಟೊ ಹಾಕ್ಕೋಬೇಕು. ನಾರ್ಮಲಿ ನೀವು ಹೆಂಗೆ ಒಗ್ಗರಣೆ ಹಾಕ್ತೀರಿ ಅದೇ ರೀತಿ ಇರುತ್ತೆ, ಇದೇನು ಹೊಸ ಥರ ಏನಿಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಯೂಸ್ ಮಾಡ್ತಿರೋದು ರೆಡ್ ಉಪ್ಪು, ಇದು ಅಂತ ರಾಕ್ ಸಾಲ್ಟ್ ಅಂತೇಳಿ. ಸೊ ಈ ಉಪ್ಪಲ್ಲಿ ಮಿನರಲ್ಸ್ ಇರುತ್ತೆ ಜಾಸ್ತಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಏನೋ ಬೆನಿಫಿಟ್ ಐತಿ. ಅದು ನಿಮ್ಗೆ ಸಪ್ರೇಟ್ ಬೇರೆ ವಿಡಿಯೋದಾಗ ಹೇಳ್ತೀನಿ. ಸೊ ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ. ಫಸ್ಟ್ ಟೈಮ್ ಮಾಡ್ತಿದ್ದೇನೆ. ಈ ಥರ ಆಗ್ಬೇಕು. ಇನ್ನೂ ಸ್ವಲ್ಪ ಇನ್ನೊಂದು ಟೂ ಮಿನಿಟ್ಸ್ ರೆಡಿ ಆಗುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಸೊ ಈ ಥರ ಎಲ್ಲ ಮುರ್ಕೊಂಬಿಡ್ಬೇಕು. ಇದಂದ್ರೆ ಬ್ಯಾಚುಲರ್ಗೆ ಅಂತೂ ಹೇಳಿ ಮಾಡಿಸಿದ್ದೆ, ಯಾಕಂದ್ರೆ ಬೆಳಗ್ಗೆ ಎದ್ದು ಪಲ್ಯ ಮಾಡಿಕೊಂಡು ರೊಟ್ಟಿ ತಿಂದ ಹೋಗೋದಂತೂ ಆಗಲ್ಲ. ಸೊ ಇದನ್ನ ಬ್ರೇಕ್ಫಾಸ್ಟಿಗೆ ಅಂತೂ ಭಾರಿ ಯೂಸ್ ಆಗುತ್ತೆ. ಸೊ ಈ ಥರ ಎಲ್ಲ ಹಾಕೊಂಡ್ಮೇಲೆ ಮೊದಲೆಲ್ಲ ಮುರ್ಕೋಬೇಕು. ಅದನ್ನ ಮುರ್ಕೊಂಡ್ಮೇಲೆ ಈ ಥರ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ನೀರು ಸ್ವಲ್ಪ, ಯಾಕಂದ್ರೆ ರೊಟ್ಟಿ ಸ್ವಲ್ಪ ಕಟಗಿರತ್ತಲ್ಲ, ಸೊ ಹಂಗಾಗಿ ಮೆತ್ತಗೆ ಮಾಡ್ಕೊಂಡಿರ್ತೀವಿ. ಅದನ್ನ ನೀರು ಹಾಕಿ ಸ್ವಲ್ಪ ಮೆತ್ತಗಾಗುತ್ತೆ. ಸೊ ಇದಕ್ಕೆ ನಾನು ಕೊತ್ತಂಬರಿ ಮೇಲ್ಗಡೆ ಸ್ವಲ್ಪ ಕಡಲೆ ಹಿಟ್ಟು, ನಮ್ಮ ಕಡೆ ಪುಟಾಣಿ ಅಂತಾರೆ, ಸೊ ಅದ್ರ ಹಿಟ್ಟು ಹಾಕ್ಬೇಕು. ಹಾಕಿ ಚೆಂದಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ನನಗದ್ರ ಬಾಯಾಗ ಆಲ್ರೆಡಿ ನೀರು ಬರ ಅಂತಾವೆ. ಸೊ ಫೈನಲಿ ರೆಡಿ ಆಯ್ತು. ಲಿಂಬೆಹಣ್ಣು ಹಾಕ್ಕೊಂಡ್ಬಿಟ್ರೆ ಮಸ್ತಾಗಿ ಬರುತ್ತೆ ರುಚಿ. Thank you ಎಲ್ಲರಿಗೂ. ಹಿಂಗೆ ನೋಡ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ದಿನ ದಿನ ಹೊಸ ಹೊಸ ಅಡುಗೆ ನಾ ಹೇಳ್ತೀನಿ.